ಎಲ್ರಿಗೂ ನಮಸ್ಕಾರ. ಇವತ್ತು ವಿಶ್ವ ಅರಣ್ಯ ದಿನ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಕಗ್ಗುಂಡಿ ಗ್ರಾಮದ ಕಾಂತರಾಜ್ ಅವ್ರ ತೋಟಕ್ಕೆ ಬಂದಿದ್ದೀವಿ. ಇವರು ಸಮಗ್ರ ಸಾವಯವ ಕೃಷಿಯೊಂದಿಗೆ ಅರಣ್ಯ ಕೃಷಿನೂ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದು ಉತ್ತಮವಾದ ತೋಟ ಕಟ್ಟಿದ್ದಾರೆ. ಬನ್ನಿ ಎರಡು ನೋಡ್ಕೊಂಡು ಬರೋಣ, ಏನು ಮಾಡಿದ್ದಾರೆ ಅಂತ ಅವ್ರ ಅನುಭವ ಕೇಳೋಣ. ಅವ್ರು 1 ಎಕರೆ ಜಾಗದಲ್ಲಿ ಅವರು ಹಣ್ಣಿನ ಬೆಳೆಗಳೊಂದಿಗೆ ತೆಂಗು ಮತ್ತೆ ಬೇರೆ ಬೇರೆ ಹಣ್ಣಿನ ಬೆಳೆಗಳೊಂದಿಗೆ ಅರಣ್ಯ ಕೃಷಿ ಕೂಡ ಮಾಡಿದ್ದಾರೆ. ಈ ಒಂದು ಒಳ್ಳೆಯ ಸಂದರ್ಭದಲ್ಲಿ ಅವ್ರನ್ನ ಮಾತಾಡ್ಸ್ತಾ ಇರೋದು ಖುಷಿ ಆಗ್ತಾ ಇದೆ ನಮಗೆ. ಕೇವಲ ಈ ಭಾಗದಲ್ಲಿ ತಂಬಾಕನ್ನ ಹೆಚ್ಚಿಗೆ ಬೆಳೀತಾ ಇದ್ರು. ಅದನ್ನ ಅಂಥ ಸಂದರ್ಭದಲ್ಲೂ ಈ ತಂಬಾಕು ಬೆಳ್ಕೊಂಡು ಅವ್ರ ಜೊತೆಗೆ ಈ ಥರದೆಲ್ಲ ಮಾಡ್ತಾರೆ, ತುಂಬ ಖುಷಿ ಆಗ್ತಾ ಇದೆ ನಮಗೆ. ಮನೆ ಪಕ್ಕದಲ್ಲಿ ಒಂದು ತೋಟ ಮಾಡಿರೋದ್ರು ಅವ್ರ ಅನುಭವ ಕೇಳೋಣ ಬನ್ನಿ. ನಮಸ್ಕಾರ ಕಾಂತರಾಜ್ ಅವರೇ.
ನಮಸ್ಕಾರ ಸರ್.
ಎಷ್ಟು ಎಕರೆ ಜಾಗದಲ್ಲಿ ಈ ಥರ ಮಾಡ್ತಾ ಇದ್ದೀರಾ? ಯಾವಾಗಿನ ಶುರು ಮಾಡಿದ್ರಿ? ಒಂದು ಸ್ವಲ್ಪ ನಿಮ್ಮ ಅನುಭವ ಹಂಚ್ಕೊಂಡ್ರೆ ನಮ್ಮ ಇತರ ವೀಕ್ಷಕರು ಇದನ್ನ ನೋಡಿ ಖುಷಿ ಪಡ್ಬೋದು, ಅವರು ಅದನ್ನ ಅಳವಡಿಸ್ಕೊಳ್ಬೇಕು ಅಂತ ನಮ್ಮ ಒಂದು ಅಭಿಲಾಷೆ.
1 ಎಕರೆ. ಹ್ಞೂ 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 ಅದೇ ಒಂದು ಎಕರೆ ಜಾಗ ಇದು.
ಹಾಂ ಹಾಂ
ಎಲ್ಲ ಥರ ಗಿಡ ಇದೆ. ಸಪೋಟೊ, ತೆಂಗು, ಬಟರ್ ಫ್ರೂಟು ಎಲ್ಲ ಥರದ ಗಿಡ ಇದೆ.
ಹ್ಞೂ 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 ಏನೇನು ಮಾಡಿ ಸಪೋಟ, ತೆಂಗು, ಬಟರ್ ಫ್ರೂಟ್ ಎಲ್ಲ ಮಾಡಿದ್ದಾರೆ. ಬನ್ನಿ ನೋಡ್ಕೊಂಡು ಹೋಗೋಣ. ಹಂಗೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಒಂದು ತೋಟದ ಒಂದು ಅಂಚಲ್ಲಿ ಇದ್ದೀವಿ ನಾವು. ಇದು ಬಾರ್ಡ್ರ್ ಅಲ್ವಾ ನಿಮ್ಮದು?
ಹ್ಞೂ, ಬಾಟ್ರು ಬಾಟ್ರು ಬಾಟ್ರು
ಇದು ಬೇಲಿ ಇದೆ ಪಕ್ಕದಲ್ಲೇ. ಬೇಲಿ ಪಕ್ಕದಲ್ಲಿ ಇವರು 2 ಸಾಲು ಸಿಲ್ವರು ಮತ್ತು ತೇಗ ಮಿಕ್ಸ್ ಮಾಡಿ ಹಾಕಿದ್ದಾರೆ. ಇದೊಂದು ಅರಣ್ಯ ಕೃಷಿದು ಒಂದು ಭಾಗ ಆಯಿತು. ಅದ್ರ ಪಕ್ಕದಲ್ಲಿ ಅವರು ಬಾಳೆ, ಅಡಿಕೆ ಮತ್ತು ನೋಡಿ ಕಳೆನಾಶಕ ಸಿಂಪರಣೆ ಮಾಡಿಲ್ಲ, ಯಾವುದೇ ರೀತಿ ಗೊಬ್ಬರ ಔಷಧಿ ಕೂಡ ಹಾಕಿಲ್ಲ ಅವರು.
ಬಾಳೆ,
ತುಂಬ ಚೆನ್ನಾಗಿ ಇದನ್ನು ಮಾಡಿದ್ದಾರೆ. 9 ಅಡಿ 9 ಅಡಿಗೆ ಬಾಳೆ ಇದೆ, ಅಡಿಕೆ ಇದೆ. ಅದು ಮಧ್ಯ ಮಧ್ಯದಲ್ಲಿ ಒಂದೊಂದು ಬಾಳೆ ಹಾಕಿದ್ದಾರೆ ಅವರು. ಇಲ್ಲಿ ತೆಂಗಿನ ತೋಟ ಈ ಕಡೆ ನೋಡಿದ್ರೆ ನೀವು ತೆಂಗು ಪ್ಲಸ್ ಬಟರ್ ಫ್ರೂಟು. ಈ ಭಾಗದಲ್ಲಿ ನಿಮಗೆ ಬಟರ್ ಫ್ರೂಟ್ ಬೆಳಿಬೇಕು ಅಂತ ಹೆಂಗೆ ಅನಿಸ್ತು? ನೋಡಿ, ಎಲ್ಲ ಬಟರ್ ಫ್ರೂಟ್ ಮರಗಳು ಕಾಣಿಸ್ತಾ ಇದೆ ನಿಮಗೆ. ಸುಮಾರು ಮರಗಳಾಗಲಿ ಹೂವಾಗಿದೆ ಈಗ. ಬನ್ನಿ ಬನ್ನಿ, ಹೇಳಿ ಹೇಳಿ ಹಂಗೆ ಸ್ವಲ್ಪ ನಿಮ್ಮ ಅನುಭವ ಹಂಚ್ಕೊಂಡು ಹೋಗಿ. ನೋಡಿ, ಇಲ್ಲೆಲ್ಲ ಕಾಫಿ ಕಾಣಿಸ್ತಾ ಇದೆ, ಏಲಕ್ಕಿ ಬಾಳೆ ಹಾಕಿದ್ದಾರೆ, ಸಪೋಟ ಇದೆ, ಸೇಬು ಹಾಕಿದ್ದಾರೆ.
ಸೇಬು ಸೇಬು ಗಿಡ ಇದು.
ಹಾಂ ಹಾಂ. ಮತ್ತು ಇದಕ್ಕೆಲ್ಲ ನೀವು ಹೆಂಗೆ ಗೊಬ್ಬರ ಔಷಧಿ ಎಲ್ಲ ಹೊಡಿತೀರಾ ಹೆಂಗೆ?
ಔಷಧಿ ಏನಿಲ್ಲ, ಎಲ್ಲ ಕೊಟ್ಟಿಗೆ ಗೊಬ್ಬರದಲ್ಲೇ ಇದು ಮಾಡೋದು.
ಹಾಂ ಹಾಂ
ಔಷಧಿ ಕೆಮಿಕಲ್ ಏನು ಇದು ಯೂಸ್ ಮಾಡಿಲ್ಲ.
ಹಾಂ ಹಾಂ. ಯಾವುದು ಕೆಮಿಕಲ್ ಬಳಸ್ದೇನೆ ಅವರು ಬೆಳೀತಾ ಇರೋವಂಥದ್ದು.
ಬೆಳೀತಾರೆ
ಕಾಶ್ಮೀರದ ಸೇಬು ಕೂಡ ಹಾಕಿದ್ದಾರೆ ಒಂದು ಗಿಡ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಸಪೋಟ ಇತ್ತೀಚೆಗೆ ಇವಾಗ ತಾನೇ ಮೊನ್ನೆ ಕಟಾವು ಮಾಡಿ ಎಲ್ಲ ಕೊಟ್ಟಿದ್ದಾರೆ ಅವರು.
ಎರಡು ಎರಡು ಗಿಡ ಇದೆ.
ಈ ಸಪೋಟ ಮಧ್ಯದಲ್ಲೂ ನಿಮ್ಗೊಂದು ನೋಡ್ತಾ ಇರ್ಬೋದು, ಕಾಫಿ ಹಾಕಿದ್ದಾರೆ ಅವರು. ಒಂದು 3 ತಳಿ ಕಾಫಿ ಹೇಳಿದ್ರು ಆಗಲೇ ಮಾತಾಡ್ಬೇಕಾದ್ರೆ.
ಹ್ಞೂ, ಮೂರು ತಳಿ ಕಾಫಿ ಇದೆ.
ಹಾಂ ಹಾಂ, ಬನ್ನಿ ಸರ್.
ಇದು ಡ್ರ್ಯಾಗನ್ ಫ್ರೂಟ್ಸು.
ಡ್ರ್ಯಾಗನ್ ಫ್ರೂಟು ಇತ್ತೀಚೆಗೆ ಭಾಳ ಪಾಪ್ಯುಲರ್ ಆಗ್ತಾ ಇರೋದು.
ಈ ಕಡೆ ಇಡ್ರಿ, ಚೆನ್ನಾಗಿ ಬರ್ತದೆ ಇದು ಗಿಡ.
ಹಾಂ ಹಾಂ, ಬನ್ನಿ ಹಿಂಗೆ ಬನ್ನಿ ಹಿಂಗೆ ಬಂದು. ಅಂದರೆ ಒಂದು ಎಕರೆ ಜಾಗದಲ್ಲಿ ಒಂದು ಕಮರ್ಷಿಯಲ್ ಆ್ಯಂಗಲಲ್ಲಿ ನೋಡೋದಂದರೆ ತೆಂಗು, ಬಟರ್ ಫ್ರೂಟು, ಸಪೋಟ ಎಲ್ಲ ಇದೆ. ಅದು ಆದಾಯ ಬರುತ್ತಿಲ್ಲ ಅಂತಲ್ಲ, ಕಾಫಿ ಕೂಡ ಹಾಕಿದರೆ ಮುಂದೆ ಬರ್ಬೋದು ಆದಾಯ.
ಹ್ಞೂ
ಅದರಲ್ಲಿ ನಿಮಗೆ ಒಂದು ಬೇರೆ ಬೇರೆ ಮನೆಗೆ ಏನೇನು ಬೇಕೋ ಸಣ್ಣ ಪುಟ್ಟ ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು ಅದೆಲ್ಲ ನಾವೇ ಬೆಳ್ಕೊಂಡು ತಿನ್ನಬೇಕು ಅನ್ನೋ ಉದ್ದೇಶದಲ್ಲಿ ಅವರು ಮಾಡಿರೋವಂಥದ್ದು.
ಹ್ಞೂ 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 ನಾವೇ ಬೆಳ್ಕೊಂಡು ತಿನ್ನಬೇಕು ಅನ್ನೋ ಇದರಲ್ಲಿ ಇದು ಮಾಡಿರೋದು ಇದು.
ಹಾಂ ಹಾಂ ಹಾಂ. ಇವರು ಆಗಲೇ ಹೇಳ್ತಾ ಇದ್ರು, ಒಂದು 3 ವರ್ಷದ ಹಿಂದೆ ಎಲ್ಲೋ ಹೋದಾಗ ಬಟರ್ ಫ್ರೂಟ್ ತಿಂದ್ರಂತೆ. ಬಟರ್ ಫ್ರೂಟ್ ತಿಂದು ಖುಷಿಯಾಗಿ ನಾವ್ಯಾಕೆ ನಮ್ಮ ತೋಟದಲ್ಲಿ ಬೆಳಿಬಾರ್ದು ಅಂತ ಉದ್ದೇಶಕ್ಕೆ ಅವರು ತಂದು ಹಾಕಿದ್ದಾರೆ. ಇದು ಚಕ್ಕೆ, ಇದು ಚಕ್ಕೆ ಗಿಡ.
ಚಕ್ಕೆ ಗಿಡ.
ಇದು
ಕಿತ್ಲೆ.
ಕಿತ್ಲೆ, ಕಿತ್ಲೆ ಹಣ್ಣು. ಪಾಪ ಇವ್ರ ಗಿಡಗಳಿಗೂ ಅಷ್ಟೇ ಸುಮಾರು ಕಡೆ ಓಡಾಡಿ ತೊಗೊಂಬಂದಿದ್ದಾರೆ. ಚಟ್ಟಳ್ಳಿ, ಅಪ್ಪಂಗಳ.
ಭಾರಿ ಕಡೆ ತಿರುಗಿದ್ದೀವಿ.
ಹಾಂ ಹಾಂ ಹೇಳಿ ಹೇಳಿ, ಎಲ್ಲಿ ಎಲ್ಲಿ ಅದು ಅದು ಹಂಚ್ಕೊಳ್ಳಿ ನೀವು, ಎಲ್ಲಿ ಹೋಗಿದ್ದೀರಾ ನೀವು ಅಂತ ಹೇಳಿದ್ರೆ ಜನಗಳಿಗೆ ಗೊತ್ತಾಗುತ್ತೆ.
ಚಟ್ಟಳ್ಳಿ ಫಾರಮ್ಮು, ಅಪ್ಪಂಗಳ, ಕೊಡಗಲ್ಲಿ ಆಲ್ಮೋಸ್ಟು ಸುಮಾರು ಕಡೆ ಸುತ್ತಿ ಎಲ್ಲ ಗಿಡಗಳನ್ನು ಕಲೆಕ್ಟ್ ಮಾಡಿ ತಂದಿದ್ದೆ, ನೆಟ್ಟಿರೋದು.
ಹ್ಞೂ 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 ನಾನು ಮಾತಾಡೋದಕ್ಕಿಂತ ನೀವು ಹೆಚ್ಚಿಗೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ.
ನೀವು ಮಾತಾಡ್ಬೋದು.
ರೈತರಿಗೆ ರೈತರೇ ಹೇಳಿದಾಗ ಅವ್ರು ಹೌದಪ್ಪ ಹೇಳ್ತಾರೆ ಅಂತ ಹೇಳ್ತಾರೆ, ಅದು ಅರ್ಥ ಆಗುತ್ತೆ.
ಹ್ಞೂ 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 ಮೋಸಂಬೆ ಕಾಯಿ ಬಿಟ್ಟಿದೆ, ಇಲ್ಲಿ ಒತ್ತಿ ಹಿಡೀರಿ.
ಇದು ಮೂಸಂಬಿ. ಹಾಂ ಹಾಂ ಮೂಸಂಬಿ ಹಣ್ಣು.
ಮೋಸಂಬೆ ಹಣ್ಣು.
ಹ್ಞೂ ಹ್ಞೂ ನಮ್ಮ ಭಾಗದಲ್ಲೂ ಮೂಸಂಬಿ ಹಣ್ಣು ಬರುತ್ತೆ ಅಂದಂಗೆ ಆಯ್ತೀಗ.
ಹ್ಞೂ
ಮಾವಿದೆ, ಸುಮಾರು ಥರ ಮಾವು ವೆರೈಟಿಗಳು ಹಾಕಿದ್ದಾರೆ ಇವರು. ಎಸ್ಪೆಷಲಿ ಆಂಧ್ರದ್ದು ಬೇನಿಷಾ ಮತ್ತು ಬಂಗನಪಲ್ಲಿ ಅಂತ ಏನು ಹೇಳ್ತೀವಿ, ಆ ವೆರೈಟಿ ಹಾಕಿದ್ದಾರೆ.
ಬೆನಿಸ. ಈ ಸೇಬು ಗಿಡ ಇದಿಡ್ಬಿಡಿ, ಚೆನ್ನಾಗಿರ್ತದೆ.
ಹಾಂ ಹಾಂ ಇಲ್ಲೂ ಒಂದು ಸೇಬು.
ಸೇಬು ಗಿಡ, ಸೇಬು,
ಇನ್ನೂ ಹಣ್ಣು ಬರ್ಬೇಕೀಗ. ಇಲ್ಲೂ ಬಾರ್ಡ್ರಲ್ಲೆಲ್ಲ ಅವರು ಬಾಳೆ ಹಾಕಿದ್ದಾರೆ, ಏಲಕ್ಕಿ ಬಾಳೆ.
ಬಾಳೆ,
ನೀವು ಸುತ್ತಲೂ ನೋಡ್ಬೋದು ಈ ಕಡೆ ಎಲ್ಲನೂ. ನುಗ್ಗೆ ಇದೆ, ಸಿಲ್ವರ್ ಇದೆ, ತೆಂಗಿದೆ. ಒಟ್ಟಿನಲ್ಲಿ ಎಲ್ಲ ಥರದ್ದು ಮನೆಗೆ ಏನೇನು ಬೇಕೋ ಎಲ್ಲ ಮಾಡಿಕೊಂಡು ನಮಗೆ ತುಂಬ ಖುಷಿ ಆಗ್ತದೆ. ಇದು ನಡಿಬೇಕಾದ್ರೆ ಜಾಗನೂ ಅಷ್ಟೇ ತುಂಬ ಖುಷಿ ಆಗ್ತದೆ, ತುಂಬ ಸಾಫ್ಟಾಗಿ ಚೆನ್ನಾಗಿ ಖುಷಿ ಖುಷಿ ಅನಿಸುತ್ತೆ. ಆಗಲೇ ಒಂದು ಗಿಡ ನೆಟ್ವಿ ನಾವು, ಎರೆಹುಳಗಳು ಸಿಕ್ಕಾಪಟ್ಟೆ ಎರೆಹುಳಗಳು ಬರ್ತಾ ಇದೆ ನಮ್ಗೆ ಅದರಲ್ಲಿ ಆಗಿದ ತಕ್ಷಣವೇ. ಇದಕ್ಕೆ ಯಾವುದೇ ಕಳೆನಾಶಕ ಅಥವಾ ಯಾವುದೇ ಗೊಬ್ಬರ, ರಾಸಾಯನಿಕ ಗೊಬ್ಬರ ಹಾಕಿಲ್ಲ ಅವರು, ಕೆಮಿಕಲ್ ಹಾಕಿಲ್ಲ.
ಕೆಮಿಕಲ್ಲು ಹಾಕಿಲ್ಲ. ಇದು ಸೀಬೆ,
ಇದೊಂದು ಪ್ರಭೇದದ ಸೀಬೆ, ಈ ಥರ ಕೆಂಪು ಕಲರ್ ಬರುತ್ತೆ ಸೀಬೆ ಹಣ್ಣಿದು. ಇದು ಸರ್ವಸಾಂಬಾರ ಅಂತೇಳಿ, ಆಲ್ ಸ್ಪೈಸ್ ಅಂತ ಹೇಳ್ತಾರೆ ಇದನ್ನು.
ಪಲಾವ್ ಎಲೆ, ಪಲಾವ್ ಎಲೆ ಆಲ್ ಸ್ಪೈಸ್ ಅಂತ ಹೇಳ್ತಾರೆ.
ಪಲಾವ್ ಎಲೆ ಅಥವಾ ಆಲ್ ಸ್ಪೈಸ್ ಸರ್ವಸಾಂಬಾರ ಅಂತ. ನೀವು ಒಂದೆಲೆ ಇದನ್ನು ಕಿತ್ಕೊಂಡು ಒಂದು ಸ್ವಲ್ಪ ತಿಂದು ನೋಡಿದ್ರೆ ಇದನ್ನು ಎಲ್ಲ ಥರ ಟೇಸ್ಟ್ ಬರುತ್ತೆ ಇದರಲ್ಲಿ. ಚಕ್ಕೆ, ಲವಂಗ, ಜಾಯ್ಕಾಯಿ ಪ್ರತಿಯೊಂದು ಟೇಸ್ಟ್ ಬರುತ್ತೆ. ಇದನ್ನು ನಾವು ಒಣಗಿಸ್ ಕೂಡ ಇಟ್ಕೊಬೋದು. ಪಲಾವ್ಗೆ ಪಲಾವ್ ಮಾಡಬೇಕಾದ್ರೆ ಅಥವಾ ಮಸಾಲ ಚಾಯ್ ಮಾಡಬೇಕಾದ್ರೆ ಒಂದೊಂದು ಎಲೆ ಹಾಕೊಂಡು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ, ಒಳ್ಳೆ ಘಮ ಘಮ ಸ್ಮೆಲ್ ಬರುತ್ತೆ.
ಮಾಡ್ಕೋಬೋದು. ಚೆರಿ ಗಿಡ
ಹಾಂ, ಇದು ಕ್ಯಾರಿಸಾ ಕೊರಂಡ ಅಂತೇಳಿ, ಕವಳೆಕಾಯಿ ಅಂತ ಹೇಳ್ತೀವಲ್ಲ ಅದು, ಆ ಗಿಡ ಇದು. ಇಲ್ಲೆಲ್ಲ ಒಂದೊಂದೆರಡು ಕಾಯಾಗಿದೆ, ಇವಾಗ ಹೂ ಆಗ್ತಾ ಇದೆ.
ಎಲ್ಲ ಹೂ ಬಿಟ್ಟಿದೆ, ಕಾಯಿ ಇದೆ.
ಬನ್ನಿ ಆ ಕಡೆ ಹೋಗೋಣ ಇನ್ನು ಸ್ವಲ್ಪ. ಇಲ್ಲಿ ನೋಡಿ, ಇಲ್ಲೆಲ್ಲ ಬಾಳೆ ತುಂಬ ಚೆನ್ನಾಗಿ ಹಾಕಿದ್ದಾರೆ ಇವರು. ಇದು ಕೂಡ ನಮ್ಗೆ ಆದಾಯ ತಂದು ಕೊಡುತ್ತೆ. ಇದು ವಾಟರ್ ಆ್ಯಪಲ್ಲು, ಇದು ಚಕ್ಕೋತ ಗಿಡ,
ಚಕ್ಕೋತ, ಅದು
ಇದು ಹನುಮ ಫಲ ಅಂಥೇಳಿ ಇದೊಂದು ಗಿಡ, ಹನುಮಾನ್ ಫಲ ಅಂತ ಹೇಳ್ತೇವೆ ಇದನ್ನು. ಇಲ್ಲಿ ಸ್ಪೈಸಿ ಗೋವಾ ಅಂತ ಸಣ್ಣ ಸಣ್ಣ ಕಾಯಿ ಬರುತ್ತೆ, ಹುಳಿ ಸಿಹಿ ಎಲ್ಲ ಎಲ್ಲ ಥರ ಟೇಸ್ಟ್ ಇರುತ್ತೆ ಇದರಲ್ಲಿ.
ಬಿಸಿ ಗೋವಾ. ಮತ್ತು ಹುಳಿ ಸಿಹಿ ಸ್ವೀಟ್ ಎರಡು ಇರ್ತದೆ, ಭಾರಿ ಚೆನ್ನಾಗಿರ್ತದೆ, ಭಾರಿ ಚೆನ್ನಾಗಿರ್ತದೆ, ಭಾರಿ ಚೆನ್ನಾಗಿರ್ತದೆ.
ಸ್ಪೈಸಿ ಗೋವಾ ಅಂತ ಹೇಳ್ತಾರೆ ಇದನ್ನು. ಎಲ್ಲ ಹಿಂದ್ಗಡೆ ಬಟರ್ ಫ್ರೂಟ್ ಕಾಣಿಸ್ತಾ ಇದೆ. ಬಟರ್ ಫ್ರೂಟ್ ಮಾವು, ಬೇನಿಷಾ ಮಾವು ಅಂತ ಹೇಳಿದ್ರಾಗಲೇ ಅವರು ಅದನ್ನು.
ಮಾವು ಮಾವು ಲವಂಗ ಇದು.
ಹಾಂ ಹಾಂ ಲವಂಗನೂ ಹಾಕಿದ್ದಾರೆ ಇವರು. ಮನೆಗೆ ನೆಕ್ಸ್ಟ್ ಮುಂದೆ ಲವಂಗ ಸಿಗ್ಬೋದು ಅನ್ಸುತ್ತೆ ಇಲ್ಲಿ. ಖುಷಿ ಆಗ್ತಾ ಇದೆ ನೋಡೋಕೆ ನಮಗೆ ಇದೆಲ್ಲ. ಬೆಟ್ಟದ ನೆಲ್ಲಿಕಾಯಿ ಒಂದು ಒಳ್ಳೆ ವೆರೈಟಿ ಹಾಕಿದ್ದಾರೆ, ದಪ್ಪ ಬರುತ್ತಂತೆ ಕಾಯಿ ಅದು, ಅದು ಕೂಡ ಹಾಕಿದ್ದಾರೆ ಬೆಟ್ಟದ ನೆಲ್ಲಿಕಾಯಿ ಇದು.
ಮಧ್ಯದಲ್ಲಿ ಸೀಬೆ ಮತ್ತು ಅಂಜೂರ.
ಅದೆಲ್ಲ ಬಟರ್ ಫ್ರೂಟ್ ಎಲ್ಲ ಹೂವಾಗಿದೆ, ಅದನ್ನು ಗಮನಿಸ್ಬೋದು ನಾವು.
ಇದು ಹೂ ಇದು
ಮತ್ತು ಇದೆಲ್ಲನೂ 100ಕ್ಕೆ 90 ಭಾಗ ಎಲ್ಲನೂ ಬೀಜದಿಂದ ಹಾಕಿರೋ ಬಟರ್ ಫ್ರೂಟೇ ಹೆಚ್ಚಿಗೆ ಇದೆ. ಅವ್ರ ಅನುಭವ ಅದನ್ನೇ ಹೇಳ್ತಾ ಇದ್ರು ಆವಾಗಲೇ. ಹೇಳಿ ಸರ್, ನೀವು ಬೀಜದಿಂದ ಹಾಕಿರೋ ಒಳ್ಳೇದಾ, ಗ್ರಾಫ್ಟೆಡ್ ಒಳ್ಳೇದಾ?
ಇಲ್ಲ, ಬೀಜದೇ ಒಳ್ಳೇದು. ಕ್ರಾಫ್ಟೆಡ್ ಹಾಕಿ ಸುಮಾರು ಗಿಡಗಳು ಹೋಗ್ಬಿಟ್ಟು ಬೀಜದ್ದೇ ಚೆನ್ನಾಗಿ ಬಂತು ಗಿಡ, ಮತ್ತು ಚೆನ್ನಾಗಿ ಗಿಡನೂ ಐತೆ.
ಹೌದಾ?
3 ವರ್ಷಕ್ಕೆ ಹೂ ಬಂದಿದೆಯಲ್ಲ, ಬೀಜದ ಗಿಡ ಆದರೆ 3 ವರ್ಷಕ್ಕೆ ಬಂದಿದೆ.
3 ವರ್ಷಕ್ಕೆ ಹೂ ಬಂದಿದೆ. ಬೀಜದ ಗಿಡ ಆದ್ರೂ ಸಹ 3 ವರ್ಷಕ್ಕೂ ಅವರು ಹೂ ಬಂದಿದೆ, ಕಾಣಿಸ್ತಾ ಇದೆ ಎಲ್ಲನೂ. ಸುಮಾರು ಚೊಟ್ಟು ಆಗಿದೆ ಅಲ್ಲೆಲ್ಲ ನೋಡಿದ್ವಿ ಆಗಲೇ ನಾವು ಬೇರೆ ಬೇರೆ ಗಿಡಗಳಲ್ಲಿ.
ಇಲ್ಲಿ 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 ಇಡ್ಬಿಡಿ ಇದನ್ನ ಕಾಯಿದು ಇಡ್ಬಿಡಿ.
ಇಲ್ಲಿ ಈ ಗಿಡದಲ್ಲೂ ಕಾಣಿಸುತ್ತೆ ಚೊಟ್ಟು, ಇಲ್ಲ ಇದೆ, ಇಲ್ಲೂ ಇದೆ, ಸಣ್ಣ ಸಣ್ಣ ಚೊಟ್ಟಾಗಿದೆ.
3 ವರ್ಷದ ಗಿಡ, ಸೀಡ್ಲಿಂಗ್ ಇದೆ ಇದು
ಅಂದರೆ ಬೀಜದ ಗಿಡ, ಬೀಜದಿಂದನೇ ಮಾಡಿರೋ ಗಿಡ ನೋಡಿ, ಚೆನ್ನಾಗಿ ದಪ್ಪದ್ದು ಚೊಟ್ಟಾಗಿದೆ, ಕಾಣಿಸುತ್ತಾ ಇದೆ ನಿಮಗೆ.
ಬೀಜದ ಗಿಡ.
ಕಸಿ ಮಾಡಿದ್ದೇ ಬೇಕು ಅಂತ ಏನಿಲ್ಲ ಅಂತ. ಇಲ್ಲಿ ಪೂನಾ ವೆರೈಟಿ ಅಂಜೂರ ಹಾಕಿದ್ದಾರೆ.
ಅಂಜೂರ
ಇದು ನೋಡಿ ತುಂಬ ಟೇಬಲ್ ಪರ್ಪಸ್ ತುಂಬ ಚೆನ್ನಾಗಿರುತ್ತೆ, ಹಣ್ಣು ಕಿತ್ಕೊಂಡು ತಿನ್ಬೋದು. ಇದನ್ನು ಡ್ರೈ ಫ್ರೂಟ್ ಮಾಡ್ಬೋದು ನಾವು, ಇದನ್ನು ಒಣಗಿಸ್ಕೊಂಡು ತಿನ್ಬೋದು ಬೇಕಾದ್ರೆ, ಭಾರಿ ಚೆನ್ನಾಗಿರುತ್ತೆ ಇದು ಹಣ್ಣು, ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ ಪೂನಾ ವೆರೈಟಿ ಅಂತ ಹೇಳಿ ಅಂಜೂರದ ಹಣ್ಣು.
ಹಣ್ಣೆಲ್ಲ ಭಾರಿ ಚೆನ್ನಾಗಿರ್ತದೆ ಸರ್, ಇದು ಒಳ್ಳೆ ತುಂಬ ಟೇಸ್ಟ್ ಇರ್ತದೆ. ಇದು ಹೂ ಹಿಡಿದ್ಬಿಡಿ ಹಿಂಗೆ.
ಹಾಂ ಹಾಂ ಹೂ, ಸರಿ ಸರಿ. ಇದು ಬಟರ್ ಫ್ರೂಟ್ ಎಲ್ಲ ಚೆನ್ನಾಗಿ ಹೂವಾಗಿದೆ. ಒಟ್ಟಿನಲ್ಲಿ ನಮಗೊಂದು ಸಮಗ್ರ ಸಾವಯವ ತೋಟ ಅಂತ ತುಂಬ ಖುಷಿ ಆಯಿತು ನಮಗೆ. ಹಣ್ಣು ಇದೆ, ಈ ಕಡೆ ಎಳನೀರಿದೆ, ಮನೆಗೆ ಏನು ಬೇಕಾ ಸ್ವಲ್ಪ ತುಂಬ ಸಣ್ಣ ಪುಟ್ಟ ಸೊಪ್ಪುಗಳಾಗ್ಬೋದು ಅಥವಾ ಬೇರೆ ಹಣ್ಣಿನ ಗಿಡಗಳಾಗ್ಬೋದು. ಕಾಫಿ ಹಾಕಿದ್ದಾರೆ. ಮುಂದೆ ಒಂದು ನಿನ್ನಲ್ಲಿ
ಬಟರ್ ಫ್ರೂಟು ಎಲ್ಲ ಇದು ಸಪೋಟು ಅದೇ ಕೊಡ್ತಾಯಿದೆ ಈಗ.
ಸಪೋಟ ಆದಾಯ ಕೊಡ್ತಾ ಇದೆ.
ಅದೇ ಕೊಡ್ತಾಯಿದೆ.
ಹಾಂ ಹಾಂ ಹಾಂ
ಸಪೋಟ ಅಂದರೆ 20 ವರ್ಷದ ಆಯ್ತು ನೆಟ್ಟಿಲ್ಲ.
ಅದೇ ಅದೇ ಹಳೆಯದು ಸಪೋಟ ತೋಟ ಆವಾಗ ಆದಾಯ ಕೂಡ ಆಲ್ರೆಡಿ ಕೊಡ್ತಾ ಇದೆ.
ಸಪೋಟ
ಇನ್ನು ಬಟರ್ ಫ್ರೂಟಿಂದ ಆದಾಯ ನಿರೀಕ್ಷೆ ಮಾಡ್ತಾ ಇದ್ದಾರೆ ಈ ಸರಿ.
ಈ ಸರಿ ಈ ಸರಿ ಈ ಸರಿ
ಎಲ್ಲದಕ್ಕಿಂತ ಹೆಚ್ಚಾಗಿ ಇವ್ರು ಆಗಲೇ ಹೇಳ್ತಾ ಇದ್ರು, ಈಗ ಒಂದು ಸಣ್ಣ ಒಂದು ಆಪರೇಷನ್ ಆಗಿತ್ತಂತೆ. ಅವರು ಮನೆಯಿಂದ ಇಲ್ಲಿಗೆ ಪಕ್ಕದಲ್ಲೇ ಮನೆ ಇದೆ, ಅಲ್ಲಿಂದ ಬಂದು ಒಂದು ವಾಕ್ ಮಾಡ್ಕೊಂಡು ಬಂದರೆ ಸಾಕು, ನಮ್ಗೆ ಎಷ್ಟೋ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ ಅಂತ. ಅದು ನೀವೇ ಹೇಳ್ಬೇಕು, ಅದು ನೀವೇ ಹೇಳಿದ್ರೆ ಅದನ್ನು ಅವ್ರಿಗೆ ವೀಕ್ಷಕರಿಗೆ ಹೆಚ್ಚು ಮುಟ್ಟುತ್ತೆ.
ಎಲ್ಲ ಇರಲಿ ಬಿಡಿ. ಯಾರೇ ಒಂದು ನಮ್ಮ ನೆಂಟರುಗಳು ಬಂದಾಗ ಒಬ್ಬರು 80 ವರ್ಷ ಆಗದೆ ನಮ್ಮ ತಂಗಿಯ ಮಾವ ಬಂದಿದ್ದು ಒಳಗಡೆ ಬಂದ್ಬಿಟ್ಟು ಹೋಗಿದ್ದಕ್ಕೆ ನಾನು ಇಲ್ಲೇ ಊಟ ಮಾಡ್ಕೊಂಡು ಇಲ್ಲೇ ಕೂತ್ಕೊಳ್ಳೀನಿ ಅಂತ ಚೆನ್ನಾಗದಲ್ಲ, ಅಷ್ಟು ವಾತಾವರಣ ಭಾರಿ ಚೆನ್ನಾಗದೆ ಅಂದ್ಬಿಟ್ಟು ಇದು ಮಾಡ್ಕೊಂಡು ಹೋಗ್ತಾಯಿದ್ರು ಮೊನ್ನೆ ಮೊನ್ನೆ ಬಂದಾಗ.
ಹ್ಞೂ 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 ಹೌದು,
ಅಷ್ಟೇ ಒಂದು ಖುಷಿ. ಮತ್ತು ಇದು ಕೆಮಿಕಲ್ ಏನು ಯೂಸ್ ಮಾಡಿಲ್ಲ, ಮನಸ್ಸಿಗೆ ಭಾರಿ ಸಂತೋಷ ಆಗ್ತದೆ. ಯಾರೇ ಬಂದು ನೋಡಿದ್ರು ಬಂದು ನಿಂತ್ಕೊಂಡು ನೋಡಿಕೊಂಡು ಮಾತಾಡ್ಕೊಂಡು ಹೋಗ್ತಾರೆ ಇಲ್ಲಿ ಯಾರೇ ಬಂದ್ರು.
ತುಂಬ ತುಂಬ ಖುಷಿ ಆಯಿತು. ಎಲ್ಲರೂ ಇದನ್ನು ನೋಡ್ತಾ ಇರೋಂಥವ್ರು ಪ್ರತಿಯೊಬ್ಬರು ಪ್ರಯತ್ನ ಪಡ್ಬೋದು. ತುಂಬ ಜಮೀನು ಇರೋವಂಥವ್ರು ಸಣ್ಣ ಪುಟ್ಟ ಬಂದು 1 ಎಕರೆ ಅರ್ಧ, ಕನಿಷ್ಠ ಅರ್ಧ ಎಕರೆ ಆದ್ರೂ ಇದನ್ನು ಪ್ರಯತ್ನ ಪಟ್ಟು ಇದನ್ನು ಮಾಡ್ಕೊಂಬಂದಿದ್ದಾರ ಅಂತ ಪ್ರತಿಯೊಂದು ಹಣ್ಣಿನ ಗಿಡಗಳು ಹಾಕೊಂಡು ಮಾಡಿದ್ದೀರಾ, ಮಾಡ್ಕೋಬೋದು.
ಅರ್ಧ ಎಕರೆ ಮಾಡ್ಕೊಂಡ್ರು ಆಗ್ತದೆ. 1 ಎಕರೆಯಲ್ಲಿ ಎಲ್ಲನೂ ಮಾಡಿದ್ದೀವಿ. ಅರ್ಧ ಎಕರೆಲ್ಲೂ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಎಲ್ಲನೂ ಮಾಡ್ಬೋದು.
ಅಂದರೆ ಜಮೀನು ಜಾಸ್ತಿ ಇರೋರು ಮಾಡ್ಬೋದು, ಕಡಿಮೆ ಜಮೀನು ಇರೋಂಥವ್ರು ಸಹ ಇದನ್ನು ಖಂಡಿತವಾಗ್ಲೂ ಇದನ್ನು ಮಾಡ್ಬೋದು ಅಂತ.
ಹ್ಞೂ ಹ್ಞೂ ಅದೇ ನಮಗೆ ಹೆಲ್ತಿಯಾಗಿರ್ತದಲ್ಲ.
ಹೆಲ್ತಾಗಿರ್ತದೆ, ಹೌದು. ಆರೋಗ್ಯಕ್ಕಿಂತ ಮತ್ತೇನು ಬೇರೆ ಏನಿಲ್ವೇ ಇಲ್ಲ ಇವತ್ತು.
ಕೆಮಿಕಲ್ ನೋಡಿ, ಏನು ಕೆಮಿಕಲ್ ಹಾಕಿಲ್ಲ, ಎಲ್ಲ ಉಪಯೋಗಿಸ್ಕೊಂಡ್ರೆ ಎಲ್ಲ ಇದಾಗ್ತದೆ.
ಹ್ಞೂ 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 ಹೌದು, ತುಂಬ ಸಂತೋಷ ಆಯಿತು.
ಸಪೋರ್ಟು ಭಾರಿ ಸ್ವೀಟಾಗಿದೆ ಮಾತ್ರ.
ಧನ್ಯವಾದಗಳು, ನಮಸ್ಕಾರ.